ಹೇ ಮಕ್ಕಳೇ, ನಿಮ್ಗಾಗಿ ಇಲ್ಲಿದೆ ಒಂದು ಮರಿ ಆನೆಯ ಕಥೆ. ಆ ಆನೆಯ ಹೆಸರು ಹಸ್ತಿ.
ಒಂದು ಮರಿವನದಲ್ಲಿ ಚಿಕ್ಕ ಹಸ್ತಿಯೊಬ್ಬಳು ಇತ್ತು. ಅವಳ ಹೆಸರು ಅಮ್ಮು. ಅಮ್ಮು ಅತ್ಯಂತ ಕುತೂಹಲಾತ್ಮಕವಾಗಿ ಎಲ್ಲವನ್ನೂ ನೋಡುತ್ತಿದ್ದಳು. ಪ್ರತಿದಿನವೂ ಆಕೆ ತನ್ನ ಅಮ್ಮನ ಜೊತೆ ನದಿಗೆ ಹೋಗಿ ನೀರು ಕುಡಿಯುತ್ತಿದ್ದಳು, ಸ್ನಾನ ಮಾಡುತ್ತಿದ್ದಳು.
ತಿದ್ದ ಹಕ್ಕಿಯೊಂದನ್ನು ನೋಡಿದಳು. ಆ ಹಕ್ಕಿ ಗಗನದಲ್ಲಿ ಹಾರುತ್ತಿರುವ ರೀತಿಯನ್ನು ನೋಡಿ ಆಕೆ ಕೊಂಡಿತು, ನಾನೂ ಹಾರಬೇಕೆಂಬ ಆಸೆ.
ಆಕೆ ಹಾರಲು ಹಲವಾರು ಪ್ರಯತ್ನಗಳನ್ನು ಮಾಡಿದ್ದಳು. ಬೆಟ್ಟದ ಮೇಲಕ್ಕೆ ಹೋಗಿ ಜಿಗಿಯುತ್ತಿದ್ದಳು. ತನ್ನ ದೊಡ್ಡ ದೊಡ್ಡ ಕಿವಿಗಳನ್ನು ಎತ್ತಿ ತೂಗುತ್ತಿದ್ದಳು. ಆದರೆ ಹಾರಲು ಆಗಲಿಲ್ಲ.
ತಾನು ಹಾರಲಾಗದೆ ಹತಾಶೆಗೊಂಡಿದ್ದಾಗ ಆ ಹಕ್ಕಿ ಮರದ ಮೇಲೆ ಇಳಿದು ಮಾತನಾಡಿತು. ಅಮ್ಮು, ನೀನು ಹಾರಲಾಗದಿದ್ದರೂ ನಿನ್ನಂಥ ದೊಡ್ಡ ಹೃದಯ ಎಲ್ಲರಿಗೂ ಸಹಾಯ ಮಾಡುತ್ತದೆ. ನಾನಂತೂ ಹಾರಬಲ್ಲೆ, ಆದರೆ ನೀನು ಕಾಡಿನ ರಾಜಕುಮಾರಿ.
ನೀತಿ: ಪ್ರತಿಯೊಬ್ಬರಿಗೂ ತಮ್ಮದೇ ಆದ ವಿಶೇಷತೆ ಇದೆ. ನಮ್ಮ ಶಕ್ತಿಯನ್ನು ಗುರುತಿಸಿ ಪ್ರೀತಿಯಿಂದ ಜೀವನ ನಡೆಸೋಣ.